ನಮಸ್ಕಾರ. ಖಲೀಲ್ ಗಿಬ್ರಾನ್ ಒಂದು ಮಾತು ಹೇಳ್ತ, ನಮ್ಮ ಆತ್ಮ ಮತ್ತು ಹೃದಯ ಎಂದೂ ಜಗಳ ಆಡೋದಿಲ್ಲ, ನಮ್ಮ ವಿಚಾರಗಳು ಮಾತ್ರ ಜಗಳ ಆಡ್ತಾವಂತೆ. ನಮ್ಮ ಆತ್ಮ ಮತ್ತು ಹೃದಯ ಅವು ಶುದ್ಧವಾಗಿಯೇ ಇದಾವೆ. ನಮ್ಮಲ್ಲಿ ಅಶುದ್ಧಿಯಾಗಿರೋದು ಏನಂದ್ರೆ ನಮ್ಮ ವಿಚಾರಗಳು. ವಿಚಾರದಲ್ಲಿ ವೇರಿಯೇಷನ್ ಬಂತು ಅಂದ್ರೆ ಅವಾಗ ವಿವಾದ ಸ್ಟಾರ್ಟ್ ಆಗಿಬಿಡ್ತು. ವಿಚಾರಗಳಲ್ಲಿ ವ್ಯತ್ಯಾಸ ಆಗ್ಬಾರ್ದು. ವಿಚಾರಗಳಲ್ಲಿ ವ್ಯತ್ಯಾಸ ಆಗಬಾರ್ದು ಅಂದ್ರೆ ಎಲ್ಲರ ವಿಚಾರನೂ ಒಂದೇ ಇರಲ್ಲ. ವ್ಯತ್ಯಾಸ ಆಗದೆ, ವಿವಾದ ಆಗದೆ, ಮನಸ್ತಾಪಗಳು ಆಗದೆ, ಬೇಸರ ಹತಾಶೆಗಳನ್ನು ಕೂಡ ಆಗವೆ. ವಿಚಾರಗಳನ್ನ ನಾವು ಸರಿಯಾಗಿ ತಿಳ್ಕೊಂಡಿದ್ದೇವಂದ್ರ ನಮ್ಮ ದಾರಿ ಸರಿ ಇರ್ತದೆ. ವಿಚಾರಗಳೇ ನಾವು ಸರಿಯಾಗಿ ತಿಳ್ಕೊಂಡಿದ್ದಿಲ್ಲ ಅಂದ್ರೆ ನಾವು ತಪ್ಪು ದಾರಿಯಲ್ಲಿ ಇರ್ತೀವಿ. ಎಲ್ಲರ ಆತ್ಮ ಮತ್ತು ಹೃದಯ ಶುದ್ಧವಾಗಿಯೇ ಇದೆ. ಆತ್ಮಕ್ಕ ಹೃದಯಕ್ಕ ಜಗಳ ಬೇಕಾಗಿಲ್ಲ, ವಿವಾದಗಳು ಬೇಕಾಗಿಲ್ಲ. ವಿಚಾರಗಳು ಏನದಾವಲ್ಲ ನಮ್ಮಲ್ಲಿ ಬೇರೆ ಬೇರೆ ವಿಚಾರಗಳದಾವ. ಮಾತ್ನ್ಯಾಗ ನಂದೊಂದ್ ಮಾತ್ ನಾ ಹೇಳ್ತಿರ್ತೀನಿ, ನನ್ನ ಎದುರಿರ್ತ ಇನ್ನೊಬ್ಬ ಮಾತು ಅವ್ನ್ ಹೇಳ್ತಿರ್ತಾನ. ಆತನ ಮಾತಿಗೂ ನನ್ನ ಮಾತಿಗೂ ತಾಳಮೇಳ ಕಲೀಲಿಲ್ಲ ಅಂದ್ರ ಅಲ್ಲಿ ಗಣಿಗಳು ಏರಕ್ ಶುರು ಆಗ್ತಾವ. ಆತನ ಅತೆ ಹೇಳ್ತಾನ, ನನ್ ನಾನೇ ಹೇಳ್ತೀನಿ, ನಂದು ನಾ ಬಿಟ್ಕೊಡಣ, ಆತಂದು ಆತ ಬಿಟ್ಕೊಡಣ. ಆವಾಗ ಜೋನಾಗ ಚರ್ಚೆ ಶುರು. ಯಾರು ಸ್ವಲ್ಪ ತರ್ಕಬದ್ಧವಾಗಿ ಮಾತಾಡ್ತಾರ ಅವ್ರ ಮಾತು ಗೆದ್ದು ಬಿಡ್ತು. ಅದ್ ಸತ್ಯ ಸುಳ್ಳು ಅಲ್ಲಿ ಪರಿಗಣನೆ ಬರೋಲ್ಲ. ತರ್ಕದಿಂದ ಗೆಲ್ಲಕ್ ಸಾಧ್ಯ ಅದ. ಸತ್ಯ ಸುಳ್ಳಿನ ಮೇಲೆ ಗೆಲುವಾಗದನ. ಯಾರಿಗೆ ಚಲೋ ಮಾತಾಡಕ್ ಬರ್ತದ, ತರ್ಕಬದ್ಧವಾಗಿ ಮಾತಾಡ್ತಾನ, ಅವನ್ ಗೆಲ್ತಾನ ಗ್ಯಾರಂಟಿ. ಸತ್ಯ ಇದ್ರೂ ಕೂಡ ಆತ ಸೋಲ್ತಾನ. ಅಸತ್ಯ ಇದ್ದು ಅಸತ್ಯ ಇದ್ರೂ ಆತ ಗೆಲ್ತಾನ. ಆ ರೀತಿಯಾದಂತ ಅನುಭವಗಳು ಎಲ್ಲರಿಗೂ ಆಗಿರ್ತವ. ಮತ್ ಕೆಲವೊಂದ್ಸರಿ ನಮ್ದೇ ಅಸತ್ಯ ಇರ್ತದ, ಪಾಪ ಎದುರು ನಿನ್ ತಕ್ಕ ತರ್ಕಬದ್ಧವಾಗಿ ಮಾತಾಡಕ್ ಬಾರ್ದ, ಸುಳ್ಳೇ ಗೆಲ್ತದ, ಸತ್ಯ ಅಲ್ಲಿ ಸೋಲ್ಬೇಕು. ವಿಚಾರಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅದ. ಖಲೀಲ್ ಗಿಬ್ರಾನನ್ ಮಾತಿದು, ಅವ ಚಂದದ ಮಾತು. ಹೃದಯ ಶುದ್ಧ ಅದವು ಸರಿ ಒಪ್ಪುವಂಥದ್ದು, ಆತ್ಮ ಶುದ್ಧ ಅದಾವ ಒಪ್ಪುವಂಥದ್ದು, ಅದು ಎಂದೂ ಮಲಿನ ಆಗೋಲ್ಲ. ಯಾವಾಗ ಮನುಷ್ಯ ಹೃದಯದಿಂದ ನೋಡಕ್ ಶುರು ಮಾಡ್ತಾನ, ಆತನ ದೃಷ್ಟಿಯಲ್ಲಿ ದಯೆ ತುಂಬ್ಕೊಂಡ್ ಬಿಟ್ ಬಿಡ್ತದ, ಮಾನವೀಯ ಗುಣ ಬಂದ್ಬಿಟ್ಟು ಬಿಡ್ತದ.
ಯಾವಾಗ ವಿಚಾರ ಮಾಡಕ್ ಶುರು ಮಾಡ್ತಾನ ಅಲ್ಲೇ ತಪ್ಪು ಬಿಡತ್ತದ. ಇವ ನಾಟಕ ಮಾಡಕತ್ತಾನ, ಇವನಿಗೆ ಅವಶ್ಯಕತೆ ಅದು ಇಲ್ಲೋ, ಏನೋ ತೊಂದರೆ ಅಂತ ನಮ್ಮ ಎದುರು ಬಂದಿರ್ತಾನೆ, ಹೃದಯ ತಕ್ಷಣಕ್ಕ ಈಗ ಕೊಟ್ಟು ಕಳ್ಸನ್ ತಗೋಪ ಅನ್ಸ್ತಿರ್ತದ. ಆದ್ರೆ ವಿಚಾರ ಹೆಂಗ್ ಮಾಡಲ್ಲ ಅದು. ಅದೇನ್ ಮಾಡ್ತಾನೆ ನೀವು ಬಹಳಷ್ಟು ನಾವು ಅನೇಕ ಮಗ್ಗಲುಗಳನ್ನ ನಾವು ನೋಡಕ್ ಶುರು ಮಾಡ್ತೀವಿ ಕಲ್ಪನೆಯ ಮೂಲಕ. ನಮ್ ಕಲ್ಪನೆ ಶುರು ಆಗಿಬಿಡ್ತಾವ. ಮತ್ತೆ ಕೆಲವೊಂದ್ ಸಾರಿ ಏನಾಗ್ತದ ಅಂದ್ರೆ ತಪ್ಪ ತಪ್ಪು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ ಅಂತಂದ್ರೆ ನಮ್ಮ ಮಾತುಗಳು ಕೂಡ ತಪ್ಪ ತಪ್ಪಾಗಿರ್ತಾವ, ನಮ್ಮ ವರ್ತನೆಗಳು ಕೂಡ ತಪ್ಪ ತಪ್ಪಾಗಿರ್ತಾವ. ಅದರಿಂದ ಇತರರಿಗೂ ತೊಂದರೆ ಆಗ್ತದ, ನಮ್ದು ತೊಂದರೆ ಆಗ್ತದ. ಕೆಲವೊಂದು ಸಂದರ್ಭದಲ್ಲಿ ನಮ್ದು ಸರಿ ಇರ್ತು, ಇತರರದ್ದು ತಪ್ಪು ಇರ್ತದೆ. ಅಂತ ಸಂದರ್ಭದಲ್ಲಿ ನಾವು ಮೌನಕ್ಕೆ ಜಾರ್ಬೇಕೆ ಹೊರತು ಧ್ವನಿ ಎತ್ತರಿಸಿ ವಾದ ವಿವಾದಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸಾರ್ವತ್ರಿಕ ಸತ್ಯ ಯಾವಾಗಲೂ ಸತ್ಯವಾಗಿಯೇ ಇರ್ತದ. ಈ ಜಾಗತಿಕ ಸತ್ಯಗಳು ಏನದಾವ ಅವು ಸತ್ಯವಾಗಿಯೇ ಇರ್ತಾವ. ಸೂರ್ಯ ಹುಟ್ಟತಾನಕ್ರ ಹುಟ್ಟತಾನ ಅಷ್ಟೇ, ಅದಕ್ಕೇನು ಪ್ರಮಾಣ ನಾವು ಕೊಡೋ ಅವಶ್ಯಕತೆ ಇಲ್ಲ. ಸೂರ್ಯನೇ ಒಂದು ಪ್ರಮಾಣ. ಸೂರ್ಯ ಹುಟ್ಟಲ್ಲ ಅಂತ ವಾದ ಮಾಡೋರಿಗೆ ಏನ್ ಮಾಡಕ್ಕಾಗಲ್ಲ. ಸೂರ್ಯ ಒಂದು ನಕ್ಷತ್ರನೇ ಅಲ್ಲ ಅನ್ನೋರಿಗೆ ಏನು ಮಾಡಕ್ಕಾಗಲ್ಲ. ಈ ರೀತಿಯಾದಂಥದ್ದು ನಾವು ಗಮನಿಸ್ಬೇಕಾಗ್ತದೆ. ಕೆಲವರು ವಿತಂಡವಾದವನ್ನ ಮಾಡ್ತಾರೆ, ಅಂತಲ್ಲಿ ಮೌನವಾಗಿರುವುದು ಒಳ್ಳೇದು. ಯಾಕಂದ್ರೆ ನಮ್ಮ ಮನಸ್ಸನ್ನ ನೆಮ್ಮದಿಯನ್ನ ನಾವು ಹಾಳು ಮಾಡ್ಕೋ ಅವಶ್ಯಕತೆ ಇಲ್ಲ. ಆ ಅವ್ರು ಆಗ್ಲೇ ತಪ್ಪು ದಾರಿಯಾಗತ್ತಾರ. ಆ ತಪ್ಪು ದಾರಿ ಹೋಗಿದ್ದರನ್ನ ಸರಿದಾರಿ ತರಕ್ ನಾವು ಪ್ರಯತ್ನ ಮಾಡಿ ನಮ್ಮ ಮನಸ್ಸಿನ ನೆಮ್ಮದಿ ಅವ್ರು ಬರಕ್ ತಯಾರಿಲ್ಲ. ಯಾರು ವಾದದಲ್ಲಿ ಕೆಲವೊಂದು ವಿಚಾರಗಳನ್ನು ಒಪ್ಪೋಕ್ ಸಿದ್ಧ ಇರ್ತಾರ, ಸರಿ ಇದ್ದದ್ದನ್ನ ಅಂಥವ್ರನ್ನ ನಾವು ಸರಿದಾರಿ ತರಬಹುದು. ಇವರು ನಂದೇ ಸರಿ ಅನ್ನೋರು ಇರ್ತಾರಲ್ಲ, ಅಂಥವ್ರಿಗೆ ಏನ್ ಮಾಡಕ ಅಂತ ಅವ್ರ ಪಡಿಗೆ ಬಿಟ್ಲು, ಅದಕ್ಕೆ ಅವ್ರು ಅನುಭವಿಸ್ತಾರ. ಅಲ್ಲಿ ಬಹಳ ತಲೆ ಕೆಡಿಸೋ ಅವಶ್ಯಕತೆ ಇರ್ತಾರೆ. ಅಂತಲ್ಲಿ ವಿತಂಡವಾದ ಮಾಡುವವರ ಜೊತೆ ವಾದ ಮಾಡುವುದನ್ನು ನಿಲ್ಲಿಸ್ಬೇಕು, ಬೇಕಾಗಿಲ್ಲ. ವಾದ ಮಾಡಿ ನಮಗೂ ಏನ್ ಲಾಭ ಆಗ್ಬೇಕು? ನಾವು ಯಾರ ಹತ್ರನೂ ಜಾಣಂತೆ ತೋರಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ವಾದ ಮಾಡಿ ಗೆದ್ದು ನಾನು ಬುದ್ಧಿವಂತ ಅಂತ ತೋರ್ಸೋ ಅವಶ್ಯಕತೆ ಇಲ್ಲ. ಯಾಕಂದ್ರ ಜಗದಲ್ಲಿ ಸಾಕಷ್ಟು ಬುದ್ಧಿವಂತರಿದ್ದಾರೆ, ಬಹಳಷ್ಟಿದ್ದಾರೆ. ನಮ್ಮ ಬುದ್ಧಿವಂತಿಕೆ ಅನ್ನೋದು ಹೂವಿನ ಪರಿಮಳ ಪರಿಮಳ ಇದ್ದಂಗೆ ಇರ್ಬೇಕು. ಅದು ತನ್ ತಾನೇ ಹಿಂಗ ಹರಡುತ್ತ ಹೋಗ್ಬೇಕಷ್ಟೇ. ನಾವು ಅದನ್ನ ಪ್ರಮಾಣೀಕರಿಸಿ ತೋರಿಸುವ ಅವಶ್ಯಕತೆ ಇಲ್ಲ.
ಹಿಂಗದ ನಮ್ಮಲ್ಲಿ ನಮ್ಮೊಳಗ ಬುದ್ಧಿವಂತಿಕೆ ಇತ್ತು, ತಾನೇ ಗೊತ್ತಾಗ್ತದೆ ಎಲ್ಲ. ನಮ್ಮೊಳಗೆ ಇಲ್ಲ, ನಾವು ಅದನ್ನ ಅದನ್ನ ತೋರ್ಸಕ್ ಹೋದೆವು, ಅದನ್ನೂ ಗೊತ್ತಾಗ್ತದೆ ಎಲ್ಲರಿಗೂ. ಅದಕ್ಕ ಹುಚ್ಚತನದಿಂದ ವಾದ ವಿವಾದಕ್ಕೆ ಒಳಗಾಗೋದನ್ನ ತಪ್ಪಿಸ್ಬೇಕು. ತಪ್ಪಿಸಿ ನಮ್ಮ ಜ್ಞಾನದ ಮಟ್ಟವನ್ನು ನಾವು ಹೆಚ್ಚು ಮಾಡ್ಕೋ ಪ್ರಯತ್ನ ಮಾಡಬೇಕು ಹೊರತು ಇಲ್ಲಿ ವಿತಂಡವಾದಕ್ಕೆ ಒಳಗಾಗಬಾರ್ದು. ನಾವು ವಿಚಾರಗಳಲ್ಲಿ ವ್ಯತ್ಯಾಸ ಮಾಡ್ಕೊಂಡು ಕುಂತು ನಮ್ಮ ಬದುಕಿನಲ್ಲಿ ಕೂಡ ವ್ಯತ್ಯಾಸ ಮಾಡ್ಕೊಂಡು ಕುಂದಬಾರ್ದು. ನಮ್ಮ ವಿಚಾರಗಳಲ್ಲಿ ವ್ಯತ್ಯಾಸ ಆಯ್ತಂದ್ರೆ ನಮ್ಮ ಬದುಕಿನಲ್ಲೂ ವ್ಯತ್ಯಾಸ ಆಗಕ್ ಶುರು. ಯಾಕಂದ್ರೆ ನಾವು ಹೆಂಗ್ ನಮ್ಮಲ್ಲಿ ವಿಚಾರವ ಹಂಗ್ ಬದುಕಕ್ ಶುರು ಮಾಡ್ತೀವಿ. ವಿಚಾರ ಅನ್ನೋದು ಬಹಳ ಮುಖ್ಯ. ನಮ್ಮ ಬದುಕನ್ನು ರೂಪಿಸ್ತಕ್ಕಂಥ ಆಧಾರ ಸ್ತಂಭಗಳು, ಅವುಗಳನ್ನ ಸರಿಯಾದ ಆಧಾರ ಸ್ತಂಭಗಳನ್ನು ನಮಗಿದು ನಮ್ಮ ಬದುಕು ಕೂಡ ಸರಿಯಾಗಿರ್ತದ, ಸುಂದರವಾಗಿರ್ತದೆ. ಆ ವಿಚಾರಗಳಲ್ಲಿ ವ್ಯತ್ಯಾಸ ಬಂತು, ವಿಚಾರಗಳೇ ಸರಿ ಇರಲಿಲ್ಲ ಅಂತರ ಬದುಕು ಕೂಡ ಸರಿಯಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಧನ್ಯವಾದಗಳು.